ನಮಸ್ಕಾರ ಫ್ರೆಂಡ್ಸ್, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ಆಸೆ ಧಾರಾವಾಹಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಶಾಂತಿ ಡೇಟ್ ಮಾಡ್ತಿರ್ತಾಳಲ್ವ, ಹಾಗಾಗಿ ನಾನು ಬ್ಲ್ಯಾಕ್ ಟೀನ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಬರ್ತಾಳೆ. ಬ್ಲ್ಯಾಕ್ ಟೀ ಅಲ್ಲ, ಬ್ಲ್ಯಾಕ್ ಕಾಫಿನ ಮಾಡ್ಕೊಂಬಂದು ಕುಡಿತೀನಿ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಆಗ ಮನೋಜ ಕೂಡ, ಅಮ್ಮ ನನಗೂ ಕೂಡ ಒಂದು ಬ್ಲ್ಯಾಕ್ ಕಾಫಿ ಕಣಮ್ಮ, ಇನ್ನು ಎಷ್ಟು ಚೆನ್ನಾಗಮ್ಮ, ಹಾಗೆ ತಿಂದ್ರೇ ಹಾಗೆ ಹೋಗ್ತಾ ಇದ್ದಾವೆ, ಗಂಟ್ಲಲ್ಲಿ ಇಳಿತಾ ಇದ್ದಾವೆ ಇಡ್ಲಿ, ಇನ್ನೂ ಬಿಸಿ ಬಿಸಿದಿದ್ದರೆ ನೋಡಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಆಗ ರೋಹಿಣಿ, ಇಡ್ಲಿ ಇದಾವಲ್ಲ ಮನೋಜ, ಎಷ್ಟು ತಿಂತೀರಾ ಅಂದು, ಹೊಟ್ಟೆನಾ ಅದು ಅಂತ ಹೇಳಿ ಕೇಳ್ತಾರೆ. ಏ ನಿಂಗೆ ಸುಮ್ಕಿರು ರೋಹಿಣಿ, ಗೊತ್ತಿಲ್ಲ, ಮನುಷ್ಯ ಅಂದಮೇಲೆ ಚೆನ್ನಾಗೇ ತಿಂದುಕೊಂಡು ಉಣ್ಕೊಂಡು ಚೆನ್ನಾಗಿ ತಿನ್ನಬೇಕು, ಚೆನ್ನಾಗಿ ಕೆಲಸ ಮಾಡಬೇಕು, ನಾನು ಎರಡೂ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾರೆ. ಅಂತಂದು ಮನೋಜ ಹೇಳ್ತಾನೆ. ಈಗ ಮೊದಲನೇ ಹೇಳಬೇಕು, ಇಲ್ಲಾಂದರೆ ಎಲ್ಲ ಖಾಲಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಸೂರ್ಯ ರವಿ ಕೂಡ ನೋಡಿ ನಗ್ತಾ ಇರ್ತಾರೆ. ಹಾಗೆ ಇಲ್ಲಿ ಅಡುಗೆ ಮನೆಗೆ ಬಂದಿರ್ತಾಳಲ್ವ ಶಾಂತಿ, ಇಡ್ಲಿ ಎಷ್ಟು ಸಖತ್ತಾಗಿ ಮಾಡಿದಾಳೆ ಈ ಮೀನಾ ಹಳದವಳು, ಸಾಂಬಾರು ಕೂಡ ವಾಸನೆ ನೋಡು ಮೂಗಿಗೆ ಎಷ್ಟು ಚೆನ್ನಾಗಿ ಬಡಿತಾ ಇದೆ. ಈ ಡಯಟು ಗೇಟು ಅಂದ್ಕೊಂಡು ನಾನು ಮಾತ್ರ ಸ್ವಲ್ಪನೇ ತಿಂದೆ, ಆದರೆ ತಡ್ಕೊಳಕ್ಕೆ ಆಗವಲ್ತು, ನಾಳೆಯಿಂದ ಡಯಟ್ ಮಾಡ್ತೀನಿ, ಇವತ್ತೊಂದೆರಡು ಇಡ್ಲಿ ತಿಂದೇ ಬಿಡ್ತೀನಿ ಅಂತ ಹೇಳಿಬಿಟ್ಟು ಶಾಂತಿ ತಿನ್ನೋಕೆ ಹೋಗ್ತಾಳೆ. ಆಗ ತಿಂದು ಸ್ವಲ್ಪ ಬಿಸಿ ಇರುತ್ತೆ, ಹಾಗಾಗಿ ತಿಂತಾನೆ ಇರ್ತಾಳೆ. ಯಾರಾದರೂ ಅಯ್ಯೋ ಯಾರಾದರೂ ಬಂದುಬಿಡ್ತಾರೆ ಕಷ್ಟ ಅಂತೇಳ್ಬಿಟ್ಟು ಬೇಗ ಬೇಗ ತಿಂತಾನೆ ಇರ್ತಾಳೆ ಅಡುಗೆ ಮನೆಯಲ್ಲಿ ನಿಂತ್ಕೊಂಡ್ಬಿಟ್ಟು. ಆಗ ಅಲ್ಲಿಗೆ ಹುಡ್ಕೊಂಡು ರಂಗನಾಥ್ ಅವರು ನಾನು ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಸ್ಕೂಲಿಗೆ ಬೇಗ ಬಾರೇ ಶಾಂತಿ, ಎಷ್ಟೊತ್ತದು ಅಂತ ಹೇಳ್ಬಿಟ್ಟು ಕೂಗ್ತಾ ಇರ್ತಾರೆ. ಆಗ ಬಂದೆ ಬಂದೆ ಅನ್ನೋಷ್ಟರಲ್ಲಿ ಅವಳು ತಿಂತಾ ಇರ್ತಾಳಲ್ವ, ಅಲ್ಲಿಗೆ ಮನೋಜ ಬರ್ತಾನೆ. ಅಮ್ಮ ಏನಮ್ಮ ಇದು ನೀನು ಅಂತ ಹೇಳ್ಬಿಟ್ಟು, ಏನಿಲ್ಲ ಕಣೋ, ಚಟ್ನಿ ಸಾಂಬಾರು ಚೆನ್ನಾಗಾಗಿತ್ತು ಕಣೋ, ಅದಕ್ಕೆ ಒಂದೆರಡು ತಿನ್ಕೊಳ್ತಾ ಇದ್ದೆ. ಅಮ್ಮ ನನಗೂ ಹಾಕು, ನೀನು ಎಲ್ಲ ಖಾಲಿ ಮಾಡಬೇಡ, ಬೆಂದಿದೆ ಏನು ನೋಡು, ಬಿಸಿ ಬಿಸಿ ಇದೆ ಹಾಕು. ನಾನು ತಡ್ಕೊಳ್ಳೋ, ಬಿಸಿ ಇದೆ, ಕೈ ಸುಡ್ತಾ ಇದೆ ಅಂತ ಹೇಳಿ ಶಾಂತಿ ಹೇಳ್ತಿರ್ತಾಳೆ. ಆಗ ಮನೋಜ ಬೇಗ ಬೇಗ ಹಾಕಮ್ಮ ಅಂದ. ಅಷ್ಟೂ ಅವನೇನೆ ಇಡ್ಲಿನೆಲ್ಲ ಹಾಕಿಸ್ಕೊಂಡು ಬಿಡ್ತಾನೆ. ಹಾಗಾಗಿ ಅವಾಗ ಶಾಂತಿ ಏನು ಇದು ಅಂತ ಹೇಳ್ಬಿಟ್ಟು ಹೇಳ್ದ, ಸುಮ್ಮನೆ ಹಾಕಮ್ಮ, ಇಲ್ಲಾಂದ್ರೆ ನೀ ತಿಂದಿರೋದೆಲ್ಲ ಎಲ್ಲರಿಗೂ ಹೇಳ್ತೀನಿ ನೋಡು ಅಂತ ಹೇಳ್ಬಿಡ್ತಾರೆ. ಅಲ್ಲಮ್ಮ ನೀನು ಡಯಟಿಷಿಯನ್, ಈ ಥರ ತಿನ್ನಬಾರ್ದು ಅಂತ ಹೇಳ್ಬಿಟ್ಟು, ಅಯ್ಯೋ ನಾಳೆಯಿಂದ ಮಾಡ್ತೀನಿ ಬಿಡೋಕಣೋ, ಇವತ್ತೊಂದು 4 ಇಡ್ಲಿ ತಿಂದೆ ಎಕ್ಸ್ಟ್ರಾ ತಿಂದ್ಬಿಡ್ತೀನಿ, ಸಾಂಬಾರು ತುಂಬ ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು ತಿಂತಾ ಇರ್ತಾಳೆ. ಅಮ್ಮ ನಾನೊಬ್ಬರನ್ನ ಡಯಟಿಷಿಯನ್ ನಂಬರ್ ಕೊಡ್ತೀನಿ, ಅವರು ಯಾವ ಹೊತ್ತಿಗೆ ಏನು ತಿನ್ನಬೇಕು, ಎಷ್ಟು ತಿನ್ನಬೇಕು ಅಂತೇಳ್ಬಿಟ್ಟು ಹೇಳ್ತಾರೆ ಅಂತೇಳ್ಬಿಟ್ಟು ಹೇಳಿದಾಗ, ಹೌದಾ ಮನೋಜ, ಹಾಗಾದರೆ ಕೊಡು ಕೊಡು, ಆ ಎಲೆಕ್ಟ್ರಿಷಿಯನ್ ನಂಬರ್ ಕೊಡು ಅಂತೇಳಿ. ಅಯ್ಯೋ ಅಮ್ಮ, ನೀನು 5 ಡಿಗ್ರಿ ತೊಗೊಂಡಿರೋ ಮನೋಜನ್ ತಾಯಿ ಕಣಮ್ಮ ನೀನು, ಅದು ಎಲೆಕ್ಟ್ರಿಷಿಯನ್ ಅಲ್ಲ ಡಯಟಿಷಿಯನ್ ಅಂತ. ಓ ಅದ ಅದ ಅದೇ ಅದರದ್ದೇ ಕೊಡು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಈ ಕಡೆ ಸೂರ್ಯ ಕೂಡ, ಸಕ್ಕರೆ ಬೇಗ ಬಾ, ನೀವು ನಿನ್ನ ಮುಖ ದರ್ಶನ ಆಗದೆ ಅಪ್ಪ ಎಲ್ಲಿ ಹೊರಗೆ ಹೋಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಇರ್ತಾರೆ. ಹಾಗಾಗಿ ಇವರು ಆಯಿತು ಬಂದೆ ಬಂದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಮೀನಾ ಹೋಗಿ ಬರ್ತೀನಿ ನಮ್ಮ ಮಾವ, ಬಾಕ್ಸ್ ರೆಡಿ ಇದೆ ತೊಗೊಂಡೋಗಿ ಅಂತ ಹೇಳ್ಬಿಟ್ಟು ಮೀನಾ ಕೂಡ ಹೇಳ್ತಾ ಇರ್ತಾಳೆ. ಆಗ ಸೂರ್ಯ ಕೇಳ್ತಾನೆ, ಅಪ್ಪ ನೀವು ಬುಧವಾರ ತಾನೇ ಹೋಗೋದು, ಇವತ್ತಾಕೆ ಹೋಗ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಕೇಳಿದಾಗ ಆಗ ಅವರಪ್ಪ ಹೇಳ್ತಾರೆ, ಏನೋ ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇದೆ ಅಂತ ಕಣೋ, ಅದು ಇದು ಏನೋ ಇರುತ್ತೆ ಅಲ್ವಾ, ಬಂದು ಹೋಗಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು.
ಆಗ ರೋಹಿಣಿ ಕೂಡ ಅದೇ ಪ್ರಶ್ನೆನ ಕೇಳ್ತಾಳೆ. ಆಗ ಹೇಳಿದಾಗ ಆಯಿತು ಅಂತ ಹೇಳ್ಬಿಟ್ಟು. ಆದರೆ ರೋಹಿಣಿಗೆ ಸ್ವಲ್ಪ ಇಲ್ಲಿ ಶಾಕ್ ಆಗುತ್ತೆ, ಇವತ್ತು ಪೇರೆಂಟ್ಸ್ ಮೀಟಿಂಗ್ ಅಲ್ಲ ಅದೇ ಸ್ಕೂಲಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಹಾಗಾಗಿ ತುಂಬಾ ಶಾಕ್ ಆಗ್ತಾರೆ. ಆಯಿತು ಅಪ್ಪ, ನಾನು ಮೀನಾ ಆ ಕಡೆನೇ ಹೋಗ್ತಾ ಇರೋದು, ನಿಮ್ಮನ್ನು ಬಿಟ್ಟು ಹೋಗ್ತೀವಿ ಬನ್ನಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅಯ್ಯೋ ಅದೇನೆಲ್ಲ ಬೇಡ ಕಣೋ, ನಾನು ಹೋಗ್ತೀನಿ, ನೀವು ಹೋಗ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲ ಅಪ್ಪ ಬಿಟ್ಟು ಹೋಗ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಆಗ ಅವ್ರನ್ನ ಒಳಗಡೆ ಬಿಟ್ಬಿಟ್ಟು ಹೇಳ್ತಾನೆ ಆವಾಗ ಸೂರ್ಯ, ಅಪ್ಪ ಇಲ್ಲೇ ಎಲ್ಲೋ ದೇವಸ್ಥಾನಕ್ಕೆ ಹೋಗ್ಬೇಕಂತೆ, ಮೀನಾ ಕರ್ಕೊಂಡು ಹೋಗಿ ಬರ್ತೀನಿ, ಇವತ್ತು ಪೇರೆಂಟ್ಸ್ ಮೀಟಿಂಗ್ ಅಲ್ವಾ, ಹಾಗಂದರೆ ಜಲ್ದಿ ಬೇಗನೆ ಆಗುತ್ತೆ ಅಲ್ವಾ, ಹಾಗಾಗಿ ನೀವು ನಾವು ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲಿ ನೀವು ಮುಗಿಸ್ಕೊಂಡು ಬಂದುಬಿಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಇಲ್ಲ ಕಣೋ, ಗಂಡ ಹೆಂಡತಿ ಇಬ್ಬರು ಹೋಗ್ತಾ ಇದ್ದೀರ, ಆರಾಮಾಗಿ ಹೋಗಿ ಬನ್ನಿ, ದೇವರು ಗುಡಿಯಲ್ಲೇ ಇರ್ತಾನೆ, ಮುಗಿದ ಮೇಲೆ ನೀವು ಇಬ್ಬರು ಆರಾಮಾಗಿ ಹೋಗಿ ಬನ್ನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಇಲ್ಲಪ್ಪ ನೀನು ನಾವು ಬರೋಷ್ಟರಲ್ಲಿ ನೀನು ಬಂದುಬಿಡು ನಮ್ಮ ಜೊತೆ, ಮೂರು ಜನ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಮೀನಾ ಕೂಡ ಹೌದು ಮಾವ, ನಾವು ಮೂವರು ಒಟ್ಟಿಗೆ ಹೋಗ್ಬಿಡೋಣ ಅಂತ. ಆಗ ರಂಗನಾಥ್ ಅವರು, ನಿನಗೆ ಬಾಡಿಗೆ ಇದೆ ಅಲ್ಲ ಕಣೋ ಅಂತ, ನಾನು ನಿಮ್ಮನ್ನು ಇಬ್ಬರನ್ನ ಮನೆಗೆ ಬಿಟ್ಟು ಆಮೇಲೆ ಹೋಗ್ತೀನಿ, ಮೀನಾಗೆ ಹೂ ಕೊಡೋದಿರುತ್ತಲ್ಲೋ ಅಂತ ಹೇಳಿದೆ. ಅಯ್ಯೋ ಮಾವ ನಾನು ಆಮೇಲೆ ಕೊಟ್ಕೊತೀನಿ, ನಾವು ಮೂವರು ಜೊತೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೇಳಿದಾಗ ರಂಗನಾಥ್ ಅವರು ಗಂಡನಿಗೆ ತಕ್ಕ ಹೆಂಡತಿ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗಾಗಿ ಆಯಿತು ಸರಿ ಬಿಡಿ ಹೋಗಿ ಬನ್ನಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಅಷ್ಟರಲ್ಲಿ ರೀ ಕ್ರಿಶ್ ಎಲ್ರಿ ಕಾಣ್ತಾನೇ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ, ಇಲ್ಲೇ ಇದೇ ಟೈಮ್ಗೆ ಬರ್ತಾರೆ ಕಣೆ, ಬರ್ತಾರೆ ಇರು ಅಂತ ಹೇಳ್ಬಿಟ್ಟಕ ಅಷ್ಟರಲ್ಲಿ ಅವ್ರ ಅಜ್ಜಿ ಅವ್ರನ್ನ ಕರ್ಕೊಂಡ್ಬಿಟ್ಟು ಬರ್ತಾ ಇರ್ತಾಳೆ. ಅಲ್ಲಿ ನೋಡಿ ಕ್ರಿಶ್ ಕ್ರಿಶ್ ಬಂದ ನೋಡು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಅವ್ರ ಅಜ್ಜಿ ಮನಸ್ಸಲ್ಲೇ ಅಯ್ಯೋ ಇವರೇನು ಹೋದೆ ಪಿಶಾಚಿ ಬಂದೆ ಗಮಾಕ್ಷಿ ಅನ್ನೋ ಹಂಗೆ ಇಲ್ಲೇ ಬರ್ತಾ ಇದ್ದಾರಲ್ಲಪ್ಪ ಇವರು, ಸೂರ್ಯ ಮೀನನ್ನು ಇಲ್ಲಿಗೂ ಕರ್ಕೊಂಡು ಬಂದುಬಿಟ್ನಾ, ನಾನು ಬಿಡೋದೇ ಇಲ್ಲ ಅಂತೇಳಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಮೀನಾ ಕೂಡ ಹಾಯ್ ಅಮ್ಮ ಚೆನ್ನಾಗಿದ್ದೀರಾ, ಹಾಯ್ ಕ್ರಿಶ್ ಅಂತ ಹೇಳಿದಾಗ ಏನು ಮಾತಾಡೋದಿಲ್ಲ ಅವರು. ಪ್ರಮೀಳಾ ಅವರು ಸುಮ್ಮನೆ ನಿಂತಿರ್ತಾರೆ. ಕ್ರಿಶ್ ಹ್ಞೂ ಆಂಟಿ ಮೀನಾ ಆಂಟಿ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು, ನಿಮ್ಮ ತಾಯಿ ಬರ್ತಾರಾ ಇವತ್ತು, ಪೇರೆಂಟ್ಸ್ ಮೀಟಿಂಗ್ ಇದೆ ಅಲ್ವಾ ಅಂತ ಹೇಳ್ಬಿಟ್ಟು ಸೂರ್ಯ ಕೇಳಿದಾಗ ಅವ್ರು ಬರಲ್ಲ, ಅವ್ರು ದುಬೈಯಲ್ಲೇ ಇರೋದು, ವಿಡಿಯೋ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಪ್ರಮೀಳಾ ಅವರು ಮಾತಾಡಿಬಿಟ್ಟು ಆಯಿತು ಸ್ಕೂಲಿಗೆ ಲೇಟ್ ಆಯಿತು ಹೋಗೋಣ ಬಾರೋ ಅಂತ, ಅಜ್ಜಿ ಇನ್ನೂ ಟೈಮ್ ಇದೆ ಅಂತೇಳಿ ಕ್ರಿಶ್ ಹೇಳಿದಾಗ ಅವ್ರ ಅಜ್ಜಿ ಏನೋ ನೀನು ಟೈಮ್ ಆಗಿದೆ ಸುಮ್ಮನೆ ನಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಮೀನಾ ಏನಮ್ಮ ನೀನು ಈ ರೀತಿ ಮಾತಾಡ್ತಾ ಇದ್ದೀರಾ, ಏನ್ರಿ ಇವರು ಈ ರೀತಿ ಮಾತಾಡ್ತಾ ಇದ್ದಾರೆ, ಎಷ್ಟೋ ದಿನಕ್ಕೆ ಸಿಕ್ಕಿವಿ, ಚೆನ್ನಾಗಿ ಮಾತಾಡಬೇಕು ಅನ್ನೋದಿಲ್ಲಲ್ಲ ಅಂತೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಹಾಗಾಗಿ ಅವ್ರು ಸುಮ್ಮನೆ ಆಗ್ತಾರೆ. ಅಲ್ಲಿಂದ ಇಲ್ಲಿ ಒಳಗಡೆ ಬಂದಾಗ ರಂಗನಾಥ್ ಅವ್ರು ಕುಂತಿರ್ತಾರೆ. ಅಯ್ಯೋ ಅಣ್ಣ ಇಲ್ಲೇ ಇದ್ದಾರ ಅಂತ ಹೇಳ್ಬಿಟ್ಟು, ಚೆನ್ನಾಗಿದ್ದೀರಾ ಅಣ್ಣ, ಅಣ್ಣ ಅವತ್ತು ಆಗಿದ್ದು ಸಾರಿ ಅಂತ ಹೇಳ್ಬಿಟ್ಟು ಹಿಂಗೆ ಥರ ಹೇಳೋಕೆ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಅವರು ರಂಗನಾಥ್ ಅವರು ಕುತ್ಕೊಳ್ಳಿ ಅಮ್ಮ ಕುತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಅವರು ಬೇರೆ ಹುಡುಗರ ಹೆಸರೆಲ್ಲ ಟೀಚರ್ ಕರೆದು ಅವ್ರ ಪೇರೆಂಟ್ಸ್ನೆಲ್ಲ ಹತ್ರ ಮಾತಾಡ್ತಾರೆ. ಹಾಗಾಗಿ ಕ್ರಿಶ್ ಅಜ್ಜಿ ಯಾರು ಅಂತ ಹೇಳ್ಬಿಟ್ಟು ಕೇಳಿದಾಗ, ಹಾಂ ನಾನೇ ಅಂದೆ, ನಿಮ್ಮ ಮಗಳು ದುಬೈಯಲ್ಲಿದ್ದಾಳಲ್ವ, ವಿಡಿಯೋ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಮಾಡೋಣ ಅಂತ ಹೇಳ್ಬಿಟ್ಟಾಗ ಆಯಿತು ಸರಿ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಕಡೆ ರೋಹಿಣಿ ಪೂಜಾ ಮನೆಯಲ್ಲಿ ರೆಡಿ ಆಗ್ತಾ ಇರ್ತಾಳೆ. ಅಂದರೆ ಅವಳು ವಿಗ್ ಹಾಕ್ಕೊಂಡು ಮತ್ತು ಮಾಸ್ಕ್ ಹಾಕ್ಕೊಂಡು ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು ಅದೆಲ್ಲ ರೆಡಿ ಆಗ್ತಾ ಇರ್ತಾಳೆ. ಆಗ ಪೂಜೆ ಬಂದು, ಏನೇ ಇದು ನಿನ್ನ ಅವತಾರ, ಎಲ್ಲಿಗೆ ಹೊಂಟಿದೀಯಾ, ಒಳ್ಳೆ ಗೊಂಬೆ ಕಣ್ಣಂಗೆ ಕಾಣ್ತಿದೆಯಲ್ಲೇ ಅಂತ ಹೇಳ್ಬಿಟ್ಟು ಹೇಳಿದಾಗ, ಎಲ್ಲಿಗೆ ಹೋಗಲಿ, ಇವತ್ತು ಕ್ರಿಶ್ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇದೆ ಅಂತ. ಅಯ್ಯೋ ಅಲ್ಲಿಗೆ ಈಗ ಹೋಗ್ತೀಯಾ, ಅಲ್ಲಿ ನಿಮ್ಮ ಮಾವ ಇದ್ದಾರಲ್ಲೇ ಅಂತ ಹೇಳ್ಬಿಟ್ಟು ಹೇಳಿದಾಗ, ನಾನು ಹೋಗಲ್ಲ, ಇಲ್ಲೇ ವೀಡಿಯೋ ಕಾಲಲ್ಲೇ ಮಾತಾಡ್ತೀನಿ, ಅದನ್ನೆಲ್ಲ ನಿಮ್ಮ ಅಮ್ಮಂಗೆ ಹೇಳ್ಬೋದಿತ್ತಲ್ಲ ಅಂತ ಹೇಳಿದಾಗ, ಅವ್ರು ಹೋಗಿನೇ ನನ್ನ ಮಗಳು ಫಾರಿನಲ್ಲಿದ್ದಾಳೆ ಅಂದಿದ್ದಕ್ಕೇ ಈ ವೀಡಿಯೋ ಕಾಲು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಯ್ಯೋ ಹೌದಾ, ನಿನ್ನ ವಾಯ್ಸು ನಿನ್ನ ಮಾವ ಕಂಡುಹಿಡಿಯಲ್ಲೇನೆ ಅಂತ ಹೇಳಿ ಕೇಳಿದಾಗ, ಆವಾಗ ರೋಹಿಣಿ ಹೇಳ್ತಾಳೆ, ನಾನು ಮಾತಾಡೋದಿಲ್ಲ, ಆದರೆ ವಾಯ್ಸ್ ಕೊಡೋದು ಮಾತ್ರ ನೀನೇ ಅಂತ ಹೇಳ್ತಾಳೆ. ಪೂಜಾ, ನಾನು ನನ್ನ ಕೈಲಾಗಲ್ಲ, ಏನೇ ನೀನು ಅಂತ ಹೇಳ್ಬಿಟ್ಟು ಹೇಳಿದಾಗ, ನಾನು ಹೇಳಿದಷ್ಟು ಮಾಡು, ಅವ್ರು ಏನು ಕೇಳಿದ್ರು ನೀನು ಮೂರೇ ಆನ್ಸರ್ ಮಾಡಬೇಕು. ಓ ಹೌದಾ, ಸೂಪರ್ ಅಂತ ಹೇಳ್ಬಿಟ್ಟು ಹೇಳಬೇಕು. ಆಯಿತು, okay okay, sure sure, I take care ಅಂತ ಹೇಳ್ಬಿಟ್ಟು ಹೇಳಿ ಇಷ್ಟು ಹೇಳಿ ಮಾತಾಡು ಅಷ್ಟೇ ಸಾಕು ಅಂದು ಹೇಳಿದಾಗ ಅವರು ಹೇಳ್ತಾರೆ, ಕ್ರಿಶ್ ತಾಯಿ ನೀವೇನೋ ಗುಡ್ ಮಾರ್ನಿಂಗ್, ಯಾಕೆ ಮಾಸ್ಕ್ ಹಾಕ್ಕೊಂಡಿದ್ದೀರ ಅಂತ. ಆ ದೇಶದಲ್ಲಿರೋದು ರೂಲ್ಸೇ ಹಂಗೆ ಇರಬೇಕಮ್ಮ ಅಂತ ಹೇಳ್ಬಿಟ್ಟು ಅವ್ರ ಅಜ್ಜಿ ಹೇಳ್ತಾಳೆ, ಕ್ರಿಶ್ ಅಜ್ಜಿ. ಆಗ ಅವರು ಕೆಮ್ಮು ಮಾತಾಡ್ತಾ ಮಾತಾಡ್ತಾ ಅವ್ರಿಗೆ ಕೆಮ್ಮು ಬಂದ್ಬಿಡುತ್ತೆ ಪೂಜನ್ಗೆ. ಅವಾಗ ನಾವು ಏನಾಯಿತು ಅಂತ ಕೇಳಿದಾಗ, ಅಯ್ಯೋ ಅವ್ರಿಗೆ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ನಿಮ್ಮ ಮಗ ತುಂಬ ಚೆನ್ನಾಗಿ ಮಾರ್ಕ್ಸ್ ತೆಗೆದಿದ್ದಾನೆ ಅಂತೇಳಿ, ಹೋ ಓಕೆನಾ ಶೋರ್ ಅಂಥೇಳಿ ಅವಳು ಯಾವ ರೀತಿ ಮಾತಾಡಬೇಕಂದ್ರೆ ಫಾರಿನ್ಸ್ ಮಾತಾಡ್ತಾರಲ್ಲ ಆ ಇಂಗ್ಲೀಷನ್ನು ಮಾತಾಡಿಬಿಟ್ಟು ಓಕೆ ಅಂತೇಳ್ಬಿಟ್ಟು ಕೇಳ್ತಾಳೆ. ಹಾಗೆ ನಿಮ್ಮ ಕ್ರಿಶ್ ಕ್ರಿಕೆಟು ಚೆನ್ನಾಗಿ ಆಡ್ತಾನೆ, ನಾವು ಇನ್ನೂ ಟ್ರೈನಿಂಗ್ ಕೊಟ್ಟರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಆಡ್ತಾನೆ ಅಂತ ಹೇಳ್ತಾರೆ. ಆಯಿತು ಓಕೆ ಓಕೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಹಾಗೆ ಅವನಿಗೆ ಸ್ವಲ್ಪ ಎಲ್ಲನೂ ಹೇಳ್ಕೊಡ್ಬೇಕಿನ್ನು, I take care, I care you ಅಂತ ಹೇಳ್ಬಿಟ್ಟು ಎಲ್ಲನೂ ಹಿಂಗೆ ಮಾತಾಡಿ ಹೇಳ್ತಾರೆ. ಆದರೆ ಕ್ರಿಶ್ ಮಾತ್ರ ಅವ್ರ ಅಜ್ಜಿಗೆ, ಅಜ್ಜಿ ಇದು ನಮ್ಮಮ್ಮ ಅಲ್ಲ, ಇದು ನಮ್ಮಮ್ಮನ ವಾಯ್ಸ್ ಅಲ್ಲ ಇದು ಅಂತೇಳ್ಬಿಟ್ಟು, ಏ ಅದು ನಿಮ್ಮ ಅಮ್ಮನೇ, ಸುಮ್ಮನೆ ಕುಂದ್ರು, ನೀನೇನು ಮಾತಾಡಬೇಡ ಅಂತ ಹೇಳ್ಬಿಟ್ಟು ಕ್ರಿಶ್ ಅಜ್ಜಿನ ಅವ್ರನ್ನ ಬೈಸ್ಕೊಂಡು ಕುಂತಿರ್ತಾನೆ. ರಂಗನಾಥ್ ಅವ್ರಿಗೆ ಈ ಅಮ್ಮ ವಿಡಿಯೋ ಕಾಲ್ ಬಂದ್ರಲ್ಲಿ ಕೂಡ ಮಾಸ್ಕ್ ಯಾಕೆ ಹಾಕ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರಿಗೆ ಕೂಡ ಅನುಮಾನ ಬರುತ್ತೆ. ಅಲ್ಲಿಂದ ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಡು ಹೊರಗೆ ಬರ್ತಾರೆ. ಅಲ್ಲೇ ನಿಂತಿರ್ತಾರೆ ಸೂರ್ಯ ಮತ್ತು ಮೀನಾ. ಅಯ್ಯೋ ಹೋದ್ರಂದರೆ ಮತ್ತೆ ಬಂದು ಇಲ್ಲೇ ನಿಂತಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಪ್ರಮೀಳಾ ಮನಸ್ಸಲ್ಲೇ ಬೈಕೋತ ಬರ್ತಾ ಇರ್ತಾಳೆ. ಆಗ ಸೂರ್ಯ, ಏನು ಕ್ರಿಶ್ ಪೇರೆಂಟ್ಸ್ ಮೀಟಿಂಗ್ ಮುಗೀತಾ, ನಿಮ್ಮಮ್ಮ ಬಂದಿದ್ರಾ ಅಂತ ಹೇಳ್ಬಿಟ್ಟು, ಇಲ್ಲ ಅಂಕಲ್ ವೀಡಿಯೋ ಕಾಲಲ್ಲಿ ಬಂದಿದ್ರು ಅಂತ. ಅದೇ ಕಣೋ ನಾನು ಹೇಳಿದ್ದೆ, ಆದರೆ ಅವ್ರು ನಮ್ಮಮ್ಮನೇ ಅಲ್ಲ, ಯಾಕೆ ಏನಂತ ಗೊತ್ತಿಲ್ಲ. ಕ್ರಿಶ್ ಅದೆಲ್ಲ ಹೇಳ್ಬಾರ್ದು, ಸುಮ್ಮನೆ ಇರು ಅಂತ ಹೇಳಿದಾಗ, ನೀ ಸುಮ್ಮನೆ ಇರು ಅಜ್ಜಿ ಅಂತ ಹೇಳ್ಬಿಟ್ಟು ಅವ್ರ ಅಜ್ಜಿಗೆ ಬೈದ್ಬಿಟ್ಟು, ನಮ್ಮಮ್ಮ ಮಾಸ್ಕ್ ಹಾಕ್ಕೊಂಡಿದ್ರು, ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡಿದ್ರು, ಮತ್ತು ಅವ್ರ ವಾಯ್ಸನ್ನು ಬೇರೆ ಇತ್ತು, ಅವ್ರು ನಮ್ಮ ಅಮ್ಮನ ಥರನೇ ಇರಲಿಲ್ಲ ಅಂಕಲ್ ಅಂತ ಹೇಳ್ಬಿಟ್ಟು ಹೇಳ್ಬಿಡ್ತಾನೆ. ಆಯಿತಾ ಹೌದಾ ಅಂತ ಹೇಳ್ಬಿಟ್ಟು, ಏನಮ್ಮ ನೀವು ನಮ್ಮ ಕಾರಲ್ಲೇ ಬಿಡ್ತೀವಿ ಬರ್ರಿ, ಚೆನ್ನಾಗಿದ್ದೀರಾ ಅಂತ ಕೇಳಿದಾಗ, ನಮ್ಗೆ ಯಾಕಮ್ಮ ನೀವು ನಮ್ಮ ತೊಂದರೆ ಮಾಡ್ತಾಯಿದ್ದೀರಾ, ನಾವಿರೋಲ್ಲಿಗೂ ಬಂದ್ರಿ, ನಮ್ಮ ಊರಿಗೂ ಬಂದ್ರಿ, ಈಗ ಇಲ್ಲಿಗೂ ಬಂದಿರ, ಯಾಕೆ ನಮ್ಗೆ ಕಾಡ್ತಾಯಿದ್ದೀರ, ನಮ್ಮ ಪಾಡಿಗೆ ನಮ್ಗೆ ಇರೋಕೆ ಬಿಡಿ, ಏ ಬಾರೋ ಕ್ರಿಶ್ ಅಂತ ಹೇಳ್ಬಿಟ್ಟು ಅವಂಗೆ ಗದರ್ಸ್ಕೊಂಡು ಕರ್ಕೊಂಡು ಹೋಗ್ಬಿಡ್ತಾಳೆ ಪ್ರಮೀಳಾ ಅವರು. ಆಗ ಮೀನಾ ಹೇಳ್ತಾಳೆ, ಏನ್ರಿ ನೀವು ಇವರು ಇಷ್ಟೊಂದು ದಿನ ಆದಮೇಲೆ ಸಿಕ್ಕಿದ್ವಿ, 2 ನಿಮಿಷ ಮಾತಾಡೋಕ್ಕೂ ಬಿಡ್ತಾ ಇಲ್ಲಲ್ರಿ, ಹೇಗೆ ಮಾಡ್ತಾಯಿದ್ದಾರೆ ಇವರು ಅಂದ್ರೆ, ಬೆಳಗ್ಗೆ ಒಂಥರ ಇರ್ತಾರೆ, ಈಗ ಒಂಥರ ಇರ್ತಾರೆ, ಆ ಅಮ್ಮ ಭಲೇ ಇದೆ ಕಣೆ, ಹೇಗೇಗೋ ಆಡುತ್ತೆ ಅಂತ ಹೇಳ್ಬಿಟ್ಟು ಸೂರ್ಯ ಕೂಡ ಬೈತಾ ಇರ್ತಾನೆ.
ಅಲ್ಲ ರೀ, ವಿಡಿಯೋ ಕಾಲಲ್ಲಿ ಯಾಕೆ ಅವರು ಮಾಸ್ಕ್ ಹಾಕ್ಕೊಂಡಿದ್ರು ಮತ್ತು ಯಾಕೆ ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡಿದ್ರು? ಇದು ಅವರಮ್ಮ ಹೌದಾ ಅಲ್ವಾ? ಮತ್ತು ವಾಯ್ಸ್ ಚೇಂಜ್ ಇತ್ತಂದರೆ ಅಲ್ಲಿ ಯಾಕೆ ಮಾಡಿದರು ಅಂತ ಕೇಳಿದಾಗ ಆವಾಗ ಮೀನಾ ಹೇಳ್ತಾಳೆ, ನಿಮ್ಮಪ್ಪ ಅಲ್ಲೇ ಇದ್ದು ಮಾವ ಅಲ್ಲೇ ಇದ್ರಲ್ಲ ಹಾಗಾಗಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಯ್ಯೋ ಹೌದಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗಾದರೆ ನನಗೊಂದು ಡೌಟ್ ರೀ ಅಂತ ಹೇಳ್ಬಿಟ್ಟು ಮೀನಾ ಕೇಳಿದಾಗ, ಏನಮ್ಮ ಅಂದರೆ, ಕ್ರಿಶ್ ಅಪ್ಪ ಬೇರೆ ಯಾರೂ ಆಗಿರಲ್ಲ ನೋಡ್ರಿ, ನಂಗೆ ಗೊತ್ತು ಅವ್ರು ಯಾರು ಅಂತ ಹೇಳಿದಾಗ, ಹೌದಾ ಯಾರೇ ಕಣೆ ಏನು ಎತ್ತ ಅಂತ ಕೇಳಿದಾಗ, ಇನ್ಯಾರೂ ಅಲ್ಲ ನಿಮ್ಮ ಅಣ್ಣನೇ ಅಂತ ಹೇಳ್ಬಿಡ್ತಾರೆ. ಅಂದರೆ ಈ ಪೌಡ್ರಮ್ಮನಿಗೂ ಇವಂಗೂ ಹುಟ್ಟಿದ ಮಗುನ ಇದು ಅಂತ ಹೇಳ್ಬಿಟ್ಟಾಗ, ಅದು ಗೊತ್ತಿಲ್ಲ, ಅದ್ಯಾವುದೋ ಛಾಯೇನೋ ಗೀಯೇನೋ ಅಂತಿರಲ್ಲ, ಅವಳಿಗೂ ಇವನಿಗೂ ಏನಾದರೂ ಹುಟ್ಟಿರೋ ಮಗು ಏನಾದರೂ ಆಗಿರ್ಬೋದು ಅಂತೇಳ್ಬಿಟ್ಟು ಕೇಳ್ತಾಳೆ. ಆಗ ಅಲ್ಲಿಗೆ ಅನುಮಾನ ಬರುತ್ತೆ, ಹೌದಾ ಇದನ್ನು ಹೇಗಾದರೂ ಮಾಡಿ ಇದನ್ನು ಮಾಡಬೇಕು ಅನ್ನೋಷ್ಟರಲ್ಲಿ ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.